ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಧ್ಯಾತ್ಮ ಮತ್ತು ಧ್ಯಾನದ ಅನುಭವವನ್ನ ಬೇರೆಯವರಿಗೆ ಹೇಳ್ಬೋದಾ? ಹೇಳಿದ್ರೆ ಏನಾಗತ್ತೆ? ಇಲ್ಲಿ ಗಮನಿಸುವ ವಿಷಯ, ಆಧ್ಯಾತ್ಮ ಅಂದ್ರೆ ಯಾವುದು? ಆದ್ಯ ಅಂದ್ರೆ ಪ್ರಥಮ, ಮೂಲ, ಫಸ್ಟ್ ಪ್ರಿಯಾರಿಟಿ ಅಂತ. ಆತ್ಮ ಮೊದಲು ಮತ್ತು ಆತ್ಮ ಅಂದ್ರೆ ಅದು ಪ್ರಥಮ ಅಂತಿಲ್ಲ, ಅಂತಿಮ ಅಂತಿಲ್ಲ, ಅದು ಸದಾ. ಈಗ ಯಾವುದು ಸದಾ ಇದೆ ಅದಕ್ಕೆ ಮೊದಲ ಆದ್ಯತೆಯನ್ನ ನೀಡ್ತಕ್ಕಂಥದ್ದು ಆದ್ಯ ಆತ್ಮ, ಮೊದಲ ಆದ್ಯತೆಯನ್ನ ನೀಡ್ತಕ್ಕಂಥದ್ದು ಯಾವುದು? ಆತ್ಮ ಶಾಶ್ವತ, ಅದು ಸದಾ ಇರುತ್ತೆ, ಅದಕ್ಕೆ ಮೊದಲ ಆದ್ಯತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಆತ್ಮ ಹೇಗಿದೆ ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸಮಂಜಸ ಉತ್ತರ ಯಾರಿನ್ನು ಭೌತಿಕಾಚರಣೆಯನ್ನ ಮಾಡ್ತಾ ಇದ್ದಾರೆ ಅವರಿಗೆ ನೀಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಧ್ಯಾತ್ಮದಲ್ಲಿರೋರ್ಗೆ, ಆತ್ಮದ ವಿಚಾರದಲ್ಲಿ ಅಭಿವೃದ್ಧಿಯನ್ನ ಹೊಂದಿರೋರ್ಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತಿಲ್ಲ. ಯಾಕೆಂದ್ರೆ ಪ್ರತಿಯೊಬ್ರು ಆತ್ಮನೇ ಹೊಂದಿರೋದು, ಇಲ್ಲಾಂದ್ರೆ ಯಾರು ನಡಿಲಿಕ್ಕಾಗೋದಿಲ್ಲ, ಜೀವಿತ ಇರ್ಲಿಕ್ಕಾಗೋದಿಲ್ಲ, ಅದು ಬೇರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಯಾವ ಜೀವ, ಆಧ್ಯಾತ್ಮ ಅಂದ್ರೆ ಏನು? ಆತ್ಮ ಸದಾ ಇರುತ್ತೆ, ಶಾಶ್ವತ ಇರುತ್ತೆ, ಅದ್ರ ಬಗ್ಗೆ ಮೊದಲ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಯಾವ್ದದ್ದು? ಹಾಗಾದ್ರೆ ಆತ್ಮ ಕಾಣಿಸೋದಿಲ್ಲ, ಹಾಗಾಗಿ ಯಾವುದು ಕಾಣಿಸೋದಿಲ್ಲ ಅಂತ ವಿಷಯಗಳು ಆದ್ರೆ ಸದಾ ಇರುತ್ತೆ, ನಷ್ಟ ಆಗೋದಿಲ್ಲ, ಬದಲಾಗೋದಿಲ್ಲ, ಪರಿವರ್ತನೆ ಹೊಂದುತ್ತೆ ರೂಪಗಳಲ್ಲಿ, ಆದರೆ ಸದಾ ಇರುತ್ತೆ. ಈಗ ನಾನು ಒಂದು ಕಲರ್ ತಗೊಂಡು ನೀರು ತಗೊಂಡೆ, ಆ ನೀರಿಗೆ ಒಂದು ಕೆಂಪು ಬಣ್ಣ ಮಿಕ್ಸ್ ಮಾಡಿದೆ. ಆ ಕೆಂಪು ಬಣ್ಣ ಮಿಕ್ಸ್ ಮಾಡಿದ ನೀರೆಲ್ಲೂ ಓಡೋಗಿಲ್ಲ, ನೀರೆಲ್ಲೇ ಇದೆ, ಆದ್ರೆ ಬಣ್ಣ ಮಿಕ್ಸ್ ಮಾಡಿರೋ ಕಾರಣ ಕೆಂಪು ಬಣ್ಣ ಆಗ್ಬಿಟ್ಟಿದ್ದೆ. ಇನ್ನೊಂದ್ಸಾರಿ ಹಸಿರು ಬಣ್ಣ ಮಿಕ್ಸ್ ಮಾಡ್ತೇನೆ ಬಿಳಿ ನೀರ್ಗೆ, ವೈಟ್ ನೀರ್ಗೆ, ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಗ್ರೀನ್ ಕಲರ್ ಆಗ್ಬಿಡುತ್ತೆ. ಅಂದ್ರೆ ಅದು ಉಪಸ್ಥಿತವಿದೆ ಸದಾ, ನೀರು ಸದಾ ಡ್ರೈ ಆಗುತ್ತೆ. ನಾನು ಉದಾಹರಣೆಗೆ ತಗೊಂಡೆ. ಹಾಗಾಗಿ ನೀರು ಕೂಡ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಅಸ್ತಿತ್ವ ಇದೆ, ಇಲ್ಲ ಅಂತ. ಆ ರೂಪ ಬದಲಿಸಿಕೊಳ್ಳುತ್ತೆ ಹೊರತು ಅದರ ಅಸ್ತಿತ್ವ ಇಲ್ಲದಂತೆ ಆಗೋದಿಲ್ಲ. ಹೀಗಿದ್ದಾಗ ಆತ್ಮ ಎಂಬತಕ್ಕಂಥದ್ದು ಏನಿದೆ ಅದು ಸದಾ ಇರುತ್ತೆ. ಆ ಸದಾ ಇರ್ತಕ್ಕಂಥದ್ರಲ್ಲಿ ಮೊದಲ ಆದ್ಯತೆ, ಅದಕ್ಕೆ ಆಧ್ಯಾತ್ಮ ಅಂತೀವಿ. ಯಾವುದು ಮೊದಲ ಆದ್ಯತೆ, ಯಾವುದು ಸದಾ ಇರುತ್ತೆ, ಯಾವುದು ಕಣ್ಣಿಗೆ ಕಾಣಿಸೋದಿಲ್ಲ, ಅಂತಹ ವಿಷಯಗಳು ಜೀವಕ್ಕೆ ಲಭ್ಯವಾದರೆ, ಆಧ್ಯಾತ್ಮದಲ್ಲಿ ವಿಷಯಗಳು ಲಭ್ಯವಾದರೆ, ಜೊತೆಗೆ ಧ್ಯಾನದಲ್ಲಿ ವಿಷಯಗಳು ಲಭ್ಯವಾದರೆ, ಜ್ಞಾನ ಲಭ್ಯವಾದರೆ, ಅನುಭವಗಳು ಲಭ್ಯವಾದರೆ, ಅಂದ್ರೆ ಬೇರೆಯವರಿಗೆ ಹೇಳ್ಬೋದಾ, ಹೇಳ್ಬಾರ್ದ?
ಇಲ್ಲಿ ಆಧ್ಯಾತ್ಮಿಕದ ಬಗ್ಗೆ ನಿಮ್ಗೆ ಗೊತ್ತು, ಆಧ್ಯಾತ್ಮದ ಬಗ್ಗೆ ನಿಮ್ಗೆ ವಿವರಣೆ ಗೊತ್ತಾಯ್ತು. ಈಗ ಧ್ಯಾನದ ಬಗ್ಗೆ ವಿವರಣೆ ತಗೊಳ್ಳೋಣ. ನೀವು ಎಷ್ಟು ಕೋಟಿ ಜನಸಂಖ್ಯೆಯನ್ನ ನೀವು ನೋಡ್ತೀರಾ, ಪ್ರತಿಯೊಬ್ರು ಪ್ರತಿ ದಿನ ಒಂದಲ್ಲ ಒಂದರಿಂದ ಕನಿಷ್ಠ 15ರಿಂದ 20 ಮುದ್ರೆಗಳನ್ನ ಮಾಡ್ತಾರೆ ಪ್ರತಿಯೊಬ್ಬರು. ಇಲ್ಲ ಅಂದ್ರೆ ಎಲ್ಲ ಸತ್ತೋಗ್ತಾರೆ. ಅಯ್ಯೋ ಅವ್ರು ಯಾರು ಮುದ್ರಾಭ್ಯಾಸನೇ ಮಾಡೋದಿಲ್ಲ ಅಂತ ಹೇಳಿದ್ರೆ ನೀವೇ ಕೈ ಕುಟ್ಕೊಳ್ಳೋದಿಲ್ವಾ? ಅದೊಂದು ಮುದ್ರೆ. ಊಟಕ್ಕೆ ಏನಾದ್ರೂ ಕೂರುವುದಾದ್ರೆ ನೀವು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂರೋದಿಲ್ವಾ? ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೋತೀರ ಅನ್ಕೊಳ್ಳಿ. ಈಗೆಲ್ಲ ನೆಲದಲ್ಲಿ ಕೂರೋದು ಕಡಿಮೆ ಆಗ್ಬಿಟ್ಟಿದೆ. ಹಿಂದವ್ರಿಗೆ ಅವ್ರಿಗೆ ಗೊತ್ತಿತ್ತು ಈ ಆಸನ ನಮ್ಮ ಹೊಟ್ಟೆಯ ಭಾಗಕ್ಕೆ ಮತ್ತು ನಮ್ಮ ಮಿದುಳಿನ ಭಾಗಕ್ಕೆ ಸರಿಯಾದ ರೀತಿಯಾದಂಥ ಸಕ್ಷಮ ಸ್ಥಿತಿಯನ್ನು ಕೊಡುತ್ತೆ. ಅದಕ್ಕೆ ಕೆಳಗಡೆ ಕೂತ್ಕೊಂಡು ಆಹಾರ ಸೇವನೆಯನ್ನ ಮಾಡಬೇಕು. ಎನರ್ಜಿ ಮೇಲ್ಮುಖವಾಗಿ ಸಾಗ್ಲಿ ಅನ್ನೋ ಕಾರಣಕ್ಕೆ ಕಾಲೆರಡು ನೀವು ಮಡ್ಸ್ಬಿಟ್ಟು ಕಟ್ಬಿಡ್ತಿದ್ರಿ ಹಿಂಗೆ ಕಾಲನ್ನ ಕೆಳಗಡೆ. ಎನರ್ಜಿ ಮಾತ್ರ ಫ್ಲೋ ಆಗೋದಕ್ಕೆ ಮೇಲ್ಗಡೆ ಬಿಟ್ಬಿಡ್ತಿದ್ರು. ಆ ಟೈಮಲ್ಲಿ ಕೂತ್ಕೊಂಡು ಆಹಾರ ಸೇವನೆಯನ್ನ ಮಾಡೋರು. ಇಲ್ಲೊಂದು ಗಮನಿಸಿ, ಯಾರು 1 ವರ್ಷಗಳ ಕಾಲ ಯಾರೊಂದಿಗೂ ಕೂಡ ಮಾತನಾಡದೆ ಯಾರು ಆಹಾರ ಸೇವನೆಯನ್ನ ಮಾಡ್ತಾರೆ ಅವರಿಗೆ ಇಂದ್ರದೇವನ ಸ್ಥಾನ ಲಭ್ಯವಾಗುತ್ತೆ. ಏನು, ಯಾರು 1 ವರ್ಷಗಳ ಕಾಲ ಯಾರೊಂದಿಗೂ ಕೂಡ ಮಾತನಾಡದೆ ಆಹಾರ ಸೇವನೆಯನ್ನ ಮಾಡ್ತಾರೆ, ಗಮನಿಸಿ, ಮನಸ್ಸಿನಲ್ಲೂ ಬೇರೆಯವರ ಜೊತೆಗೆ ಕನ್ವರ್ಸೇಷನ್ ಆಗ್ಬಾರ್ದು, ಟೆಲಿಪತಿ ಆಗ್ಬಾರ್ದು. ಯಾರು ಆ ರೀತಿಯಾಗಿ 1 ವರ್ಷಗಳ ಕಾಲ ಮಾತನಾಡದೆ, ಅದಕ್ಕೆ ಊಟ ಮಾಡ್ಬೇಕಾದ್ರೆ ಏನಂತಾರೆ, ಊಟ ಮಾಡ್ಬೇಕಾದ್ರೆ ಮಾತಾಡ್ಬಾರ್ದು, ಸುಮ್ಮನೆ ಊಟ ಮಾಡು ಅಂತ. ಅಂದ್ರೆ ಊಟ ಮಾಡ್ಬೇಕಾದ್ರೆ ಮಾತನಾಡಬಾರ್ದು ಅಂತ. ಏಕೆಂದ್ರೆ ಅದ್ರ ಜೊತೆಗೆ ಸಂಕಲ್ಪಗಳು ಹೋಗ್ಬಿಡ್ತಾ ಆಹಾರದ ಜೊತೆಗೆ. ಏನ್ ಊಟ ಮಾಡ್ತಾ ದಿಲ್ದಾರ್ ಮಸ್ತ್ ಮಗ .com ಏನು ಆಹಾರ ಸೇವನೆಯನ್ನು ಕೂಡ ಮಾಡ್ತಾ ಇರ್ತಾರೆ, ಅದ್ರ ಜೊತೆಗೆ ಏನ್ ಬೇಕು ಅದನ್ನೇ ಮಾತನಾಡ್ತಾ ಇರ್ತಾರೆ. ಅದು ಹೋಗಿ ಪಾಪ ಅವರು ಬೆಳಗ್ಗೆ ಹೋಗಿ ಪೂಜೆ ಮಾಡ್ಕೊಳ್ಳೋದು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಬಾರ್ದು, ಪ್ರಾರ್ಥನೆ ಮಾಡ್ಕೊಬಾರ್ದು, ನಂಗೆ ಒಳ್ಳೇದಾಗ್ಲಿ ಅನ್ನೋದು, ಯೂನಿವರ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳೋದು, ಯೂನಿವರ್ಸ್ನ ಕೇಳೋದು, ರಾಮ್ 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 ಕೋಟಿ ಅಂತ ಬರೆಯೋದು, ಬೇರೆ ಬೇರೆ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡೋದು, ಎಕ್ಸಸೈಸ್ ಮಾಡೋದು, ವ್ಯಾಯಾಮ ಮಾಡೋದು, ದೇಹವನ್ನು ಫಿಟ್ ಇಟ್ಕೊಳ್ಳೋದು, ಬ್ರೈನನ್ನು ಚೆನ್ನಾಗಿ ಇಟ್ಕೊಳ್ಳೋದು, ಇಮ್ಯುನಿಟಿ ಪವರ್ ಏನೇನು ಕಾರ್ಯಗಳನ್ನ ಮಾಡ್ತಾರೆ. ತಿನ್ಬೇಕಾದ್ರೆ ಬೇಡದನ್ನೇ ಮಾತನಾಡ್ಕೊಂಡು ಬೇಡದನ್ನೇ ನೋಡ್ಕೊಂಡು ತಿಂದು ಬಿಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಪೋಷಣೆಯನ್ನ ಮಾಡಿ ನಂತರದಲ್ಲಿ ಮೂಲವಾಗಿ ಯಾವ ಒಂದು ಶಕ್ತಿಗೆ ಕೀ ಕೊಡ್ಬೇಕು ಆ ಶಕ್ತಿಯನ್ನು ವಿಷ ಸೇವನೆ ಮಾಡ್ಬಿಡುತ್ತೆ ಜೀವ. ಹಾಗಾಗಿ ಏನಾಗುತ್ತೆ, ಅದರಲ್ಲಿ ಸಮೃದ್ಧಿ ಇರೋದಿಲ್ಲ, ಹಾನಿಗೆ 100% ಒಳಗಾಗುತ್ತೆ. ಇಲ್ಲಿ ವಿಷಯಕ್ಕೆ ಬಂದ್ಬಿಡೋಣ. ಯಾವಾಗ ಜೀವ ಈ ಕೂತ್ಕೊಂಡು ಆಹಾರ ಸೇವನೆಯನ್ನ ಏನ್ ಮಾಡುತ್ತೆ, ಆ ಸಂದರ್ಭದಲ್ಲಿ ಅದಕ್ಕೆ ಸಕ್ಷಮ ಸ್ಥಿತಿ ಇರುತ್ತೆ.
ಇಲ್ಲಿ ಪ್ರತಿಯೊಬ್ಬರು ಕೂಡ ಅದರದೇ ಆದಂತ ಆಸನವನ್ನ ಮಾಡ್ತಾರೆ. ಈಗ ಚಕ್ಲಿ ಬಲಕೊಂಡು ಕೂರೋದಾಗ್ಲಿ ಅಥವಾ ಸುಖಾಸನದಲ್ಲಿ ಕೂರ್ತಕ್ಕಂಥದ್ದಾಗ್ಲಿ, ಧ್ಯಾನಕ್ಕಲ್ಲ, ನಿಮ್ಮ ಮನೆಯಲ್ಲಿ ಏನೋ ಸುಮ್ಮನೆ ಹಿಂಗೆ ಕೂತ್ಕೊಂಡಿದ್ದೀರಿ. ಈಗ ಮನೆಯಲ್ಲಿ ಯಾವುದೊಂದು ಪೂಜೆ ನಡೀತಾ ಇದೆ, ಒಬ್ರು ಪೂಜೆ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಒಂದು 5-6 ಜನ ಸದಸ್ಯರಿದ್ದಾರೆ. ಎಲ್ಲ ಹೋಗಿ ಪೂಜೆ ರೂಮಲ್ಲಿ ಪೂಜೆ ಮಾಡ್ಲಿಕ್ಕಾಗತ್ತಾ? ಈಗ ಅವ್ರ ಮನೆ ಕುಟುಂಬದವರಿಗೆಲ್ಲ ಭಗವಂತನಿಗೆ ಪ್ರಾರ್ಥನೆ ಮಾಡೋ ಅಭ್ಯಾಸ ಇದ್ರೆ ಮಿಕ್ಕವರೆಲ್ಲ ಹೋಗಿ ಏನ್ ಮಾಡ್ತಾರೆ, ಒಂದ್ ನಿಂತ್ಕೋಬಹುದು, ಒಂದ್ ಕೂತ್ಕೋಬಹುದು. ನಿಂತ್ಕೊಂಡ್ರು ಕೂಡ ಕೈ ಏನ್ ಮಾಡ್ತಾರೆ, ಇವೆರಡನ್ನ ಹಿಂಗ್ ಕೈ ಕೈ ಇಟ್ಕೊಡ್ತಾರೆ ಹಿಂಗೆ ಹಿಂಗೆ ಈ ತರ ಅಲ್ವಾ? ಇದೇನು ಮುದ್ರೆ? ಯಾಕೆ ಮುದ್ರೆ ಆಗ್ತಾ ಇದ್ದಿದ್ದು? ಈ 5 ತತ್ವಗಳು, ಈ ಒಂದು 5 ತತ್ವಗಳು ಮೂಲ ಸ್ಥಾನವನ್ನು ಇಟ್ಕೊಬಿಟ್ಟಿದಾವೆ. ಹೇಗೆ ಅದೇನಾಯ್ತು? ಅದೊಂದು ಮುದ್ರೆ ಆಯ್ತು. ಹೀಗೆ ಪ್ರತಿಯೊಬ್ರು ಮಲಗ್ಬೇಕಾದ್ರೆ ಏನ್ ಮಾಡ್ತಾರೆ, ಕೆಲವರು ಹೀಗೆನೆ ಕೈ ಕುಟ್ಕೊಂಡು ಮಲಗ್ತಾರೆ. ಇದೇನಾಯ್ತು? ಇದೊಂದು ಮುದ್ರೆ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಅವ್ರವ್ರದ್ದೇ ಆದ ಭಂಗಿಲಿ ಹಿಂಗ್ ನಿಂತ್ಕೋತಾರೆ, ಹಿಂಗೆ ಸೊಂಟದ ಮೇಲೆ ಕೈ ಹಾಕೊಂಡು ಅಯ್ಯಪ್ಪ ಸ್ವಾಮಿ ನಿಂತ್ಕೋತೆ ನೋಡಿ, ಆ ಥರ ನಿಂತ್ಕೋತಾರೆ. ನಿಂತ್ಕೋಬೇಕು. ನಾನು ಹೇಳಿದ್ದು ಈ ಥರದ ಬೇಕಾದಷ್ಟು ವಿಧಾನಗಳಿದೆ. ಮನುಷ್ಯ ಪ್ರತಿ ದಿನ 15ರಿಂದ 20 ಮುದ್ರಾಭ್ಯಾಸವನ್ನ ಗ್ಯಾರಂಟಿ ಮಾಡ್ತಾನೆ, ಇಲ್ಲ ಅಂತ ಸತ್ತೋಗ್ಬಿಡ್ತಾರೆ. ಮಾಡ್ತಾರೆ ಆ ರೀತಿಯಾಗಿ. ಕೂರ್ತಕ್ಕಂಥದ್ದು ಕೂಡ ಒಂದು ಮುದ್ರೆ, ನಿಲ್ತಕ್ಕಂಥದ್ದು ಕೂಡ ಒಂದು ಮುದ್ರೆ. ಆಚರಣೆಯನ್ನ ನೀವು ಕೈಗಳನ್ನ ಹೇಗೆ ಹೇಗೆ ಆಚರಣೆಯನ್ನ ಮಾಡ್ಕೋತೀರಿ. ಈಗ ಕೆಲವ್ರು ಏನ್ ಮಾಡ್ತಾರೆ, ಈಗ ಮುಷ್ಟಿ ಕಟ್ಕೊಂಡಿರ್ತಾರೆ, ಅಥವಾ ಹಿಂಗ್ ಕೈ ಹೀಗೆ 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 ಜೋಡ್ಸಿಟ್ಕೊಂಡಿರ್ತಾರೆ, ಹೀಗೆ ಜೋಡ್ಸಿಟ್ಕೊಂಡಿರ್ತಾರೆ, ಅಥವಾ ಹೇಗೆ ಅವ್ರಿಗೇನ್ ಕಂಫರ್ಟ್ ಆ ರೀತಿಯಾಗಿ, ಅದೆಲ್ಲವೂ ಕೂಡ ಮುದ್ರೆಗಳಾಗಿ ಕಾರ್ಯವನ್ನು ಮಾಡುತ್ತೆ. ಈಗ ಧ್ಯಾನದ ವಿಚಾರಕ್ಕೆ ಬರೋಣ. ಇಲ್ಲಿ ಸಾಮಾನ್ಯವಾಗಿ ಮುದ್ರಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಬೇರೆ, ಅದು ಕೋಟಿ ಕೋಟಿ ಜೀವಗಳಿಗೂ ಸಮ. ಎಲ್ಲರೂ ಅದನ್ನ ಮಾಡ್ತಾರೆ, ಯಾರು ಬದುಕಿರ್ತಾರೆ ಅದ್ ಮಾಡ್ತಾರೆ, ಯಾರು ಕಡಿಮೆ ಮಾಡ್ತಾರೆ ಆ ಸಂದರ್ಭದಲ್ಲಿ ಜೀವಕ್ಕೆ ಶಕ್ತಿ ಸಿಗೋದಿಲ್ಲ, ಆ ಒಳಗೆ ಆಂತರಿಕ ಈ ನಾಡಿಗಳೇನಿರುತ್ತೆ ಅದು ಕ್ರಮಬದ್ಧ ಕಾರ್ಯ ಮಾಡೋದಿಲ್ಲ, ಅದರಿಂದ ರೋಗ ರುಜಿನ ತುತ್ತಾಗ್ತಾರೆ, ಮಾನಸಿಕ ಸಮಸ್ಯೆ ತುತ್ತಾಗ್ತಾರೆ, ಅದು ಬೇರೆ ವಿಷಯ. ಈಗ ಇಲ್ಲಿ ಧ್ಯಾನದಲ್ಲಿ ಲಭ್ಯವಾಗ್ತಕ್ಕಂಥ ಜ್ಞಾನ ಅಂದ್ರೆ, ಈಗ ಬೇರೆಯವರೆಲ್ಲ ಮುದ್ರೆ ಮಾಡ್ತಾರೆ, ಆದ್ರೆ ವಿಶೇಷವಾಗಿ ಜೀವ ತನ್ನ ಊರ್ಜೆ ಏನಿದೆ ಈಗಾಗಲೇ ಖರ್ಚು ಮಾಡ್ಕೊಂಡಿರೋದಕ್ಕೆ ಭೂಮಂಡಲಕ್ಕೆ ಬಂದು ಐದು ತತ್ವ ದೇಹದ ಹೊದಿಕೆಯನ್ನು ಹೊತ್ಕೊಂಡು ಸಬಾರ್ಡಿನೇಟ್ ಶಕ್ತಿಯನ್ನು ತಗೊಂಡು ಉಳ್ಕೊಂಡಿದೆ. ಹಾಗಾಗಿ ಇದನ್ನ ಹಾಗೆ ಆರಾಮದಾಯಕವಾಗಿ ಬಿಟ್ಬಿಟ್ಟು ನಾನು ಭಗವಂತನ ಸ್ಮರಣೆ ಮಾಡ್ತೀನಿ, ಮೇಲಿನ ಲೋಕವನ್ನ ನಾನು ಧ್ಯಾನ ಮಾಡ್ತೀನಿ ಅಂತ ಅಂದ್ರೆ ಎನರ್ಜಿ ಬಂದದ್ದು ಹಿಂಗೆ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಏನ್ ಹೇಳ್ತಾರೆ, ಮೂಲಾಧಾರ ಚಕ್ರದಲ್ಲಿ ಮೂಲ ಬಂಧವನ್ನ ಹಾಕಬೇಕು, ಅದರಲ್ಲಿ ವಿಶೇಷವಾಗಿ ಆಸನ. ಏನ್ ಮಾಡ್ತೀವಿ ನಾವು, ಕಟ್ಟಾಕ್ತೀವಿ ಅರ್ಧ ಇಲ್ಲಿ ಸೊಂಟದ ಹತ್ರಕ್ಕೆ. ಅದ್ ಹೇಗ್ ಕಟ್ಟಾಗತ್ತೆ? ನಾವ್ ಅಂಥದ್ದೇನ್ ಕಟ್ಟಾಕ್ತೀವಿ? ಈಗ ಒಂದು ಚೀಲಕ್ಕೆ ಭತ್ತ ತುಂಬಿದ್ರು, ಒಂದ್ ಚೀಲಕ್ಕೆ ಅಕ್ಕಿ ತುಂಬಿದ್ರು, ಒಂದ್ ಚೀಲಕ್ಕೆ ಗೋಧಿ ತುಂಬಿದ್ರು ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ಅದ್ರ ಬಾಯಿ ಕಟ್ಟಬೇಕು ಮೇಲ್ಗಡೆ ದಾರದಲ್ಲಿ, ಒಲೆಯೋದಲ್ಲ ಅಥವಾ ಮಿಷಿನ್ ಅಲ್ಲಿ ಇದ್ ಮಾಡೋದಲ್ಲ, ಉದಾಹರಣೆ ಕೊಡ್ತಾ ಇರೋದು. ಈಗ ಮೂಟೆಗೆ ಏನ್ ಮಾಡ್ತಾರೆ ಹೇಳಿ, ದಾರ ಕಟ್ತಾರೆ. ಯಾಕೆ ಚೆಲ್ಲಬಾರ್ದಂತ, ಅದು ಔಟ್ಸೈಡ್ ಹೋಗ್ಬಾರ್ದು, ಗೋಧಿ ಹೊರಗಡೆ ಹೋಗ್ಬಾರ್ದು, ಉಟ್ಕೊಂಡ್ರೆ ಮಾಡಿದ್ರೆ ಅಲ್ವಾ, ಹಾಗಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಟೈಟ್ ಆಗಿ ದಾರ ಕಟ್ತಾರೆ. ಅದೇನು ಬಂಧನ.
ಈಗ ನಾವೇನ್ ಮಾಡ್ತೀವಿ, ಆಸನ ಕೂರ್ಬೇಕಾದ್ರೆ ಮೂಲಾಧಾರ ಚಕ್ರದಲ್ಲಿ ಕಾಲುಗಳನ್ನ ಮುರ್ದಂಗ್ ಮಾಡ್ತೀವಿ, ಮಡಿಸ್ತೀವಿ, ಬಂಧನ. ಅದು ಒಂದ್ ವೇಳೆ ಯಾರಿಗಾರು ಗೊತ್ತಿದ್ರೆ ಮೂಲ ಬಂಧ ಹಾಕೋತಾರೆ ಧ್ಯಾನದಲ್ಲಿ. ಈಗಿದ್ದಂಥ ಸಂದರ್ಭ ಏನಾಯ್ತು, ಸಾಮಾನ್ಯ ಜೀವಕ್ಕೂ ಅನ್ಯ ದೇಹಗಳಿಗೂ ಅಲ್ಲಿ ಸ್ಥಿತಿಯನ್ನ ಸಾಮಾನ್ಯ ಮತ್ತು ವಿಶೇಷವಾಗಿ ಡಿವೈಡ್ ಮಾಡಿಬಿಡುತ್ತೆ. ಯಾರು ತನ್ನ ಊರ್ಜೆ ಎನರ್ಜಿಯನ್ನ ಪಾತಾಳಕ್ಕೆ ಹೋಗೋದಂತ, ಪಾತಾಳಕ್ಕೆ ಅಂದ್ರೆ ಏನು, ಮೇಲಿದ್ದು ನಾವು ಮೇಲ್ಮೇಲೆ ಲೋಕಗಳಲ್ಲೇ ಇದ್ದು ಅಲ್ಲೆಲ್ಲ ಶಕ್ತಿಗಳ್ಕೊಳ್ಳೋದಕ್ಕೆ ಕೆಳಗಡೆ ಬಂದ್ಬಿಟ್ಟಿದ್ದೀವಿ. ಈಗ ಮತ್ತು ಇನ್ನು ಹಾಗೇನ ಆರಾಮದಾಯಕವಾಗಿದ್ರೆ ಏನಾಗುತ್ತೆ, ಅದು ಶಕ್ತಿ ಊರ್ಜೆ ಕೆಳಗಡೆ ಹೋಗ್ಬಿಡುತ್ತೆ, ಆತ್ಮಶಕ್ತಿ ಕಡಿಮೆ ಆಗುತ್ತೆ, ಈ ದೇಹವನ್ನು ಹೊಂದ್ಲಿಕ್ಕಾಗೋದಿಲ್ಲ, ಈ ದೇಹದಲ್ಲಿ ಚಲನೆ ಮಾಡ್ಲಿಕ್ಕಾಗೋದಿಲ್ಲ. ಆಗೇನಾಗುತ್ತೆ, ಆತ್ಮ ನಷ್ಟ ಆಗುತ್ತೆ, ಬೇರೆ ಬೇರೆ ಗತಿ ಪಡ್ಕೊಬಿಡುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ತನ್ನ ಈ ಕುಂಡಲಿನಿ ಶಕ್ತಿ ಏನಾಗುತ್ತದು, ಈ ತರ ಈ ರೀತಿಯಾಗಿ ಆಸನಕ್ಕೆ ನಾವು ಕೂತ್ಕೊಂಡು ಧ್ಯಾನವನ್ನ ಮಾಡಿ ಮೇಲ್ಮುಖವಾಗಿ ಕುಂಡಲಿನಿ ಶಕ್ತಿ ತರ್ತೀವಿ. ಯಾಕೆ ನಮ್ ಲೋಕ ಮೇಲ್ಗಡೆ ಇರೋದು, ಹಾಗಾಗಿ ಶಕ್ತಿಯನ್ನ ಏನ್ ಮಾಡ್ತೀವಿ, ಮೇಲ್ಮುಖವಾಗಿ ತರ್ತೀವಿ. ಆದ್ರೆ ಈ ತರ ಎಷ್ಟು ಜನ ತರ್ತಾರೆ ಧ್ಯಾನದಲ್ಲೆಲ್ಲ ತರ್ತಾರೆ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿ. ನಾನು ಹೇಳಿ ಸಾಮಾನ್ಯ ಜನಕ್ಕೆ ಕಂಪೇರ್ ಮಾಡ್ತಾರೆ, ಯಾಕೆಂದ್ರೆ ಅನುಭವಗಳ ಬಗ್ಗೆ ವಿಡಿಯೋ ಇದು. ಎಷ್ಟು ಜನ ಈ ಕುಂಡಲಿನಿ ಶಕ್ತಿಯ ಮೇಲೆ ತರ್ತಾರೆ, ಅವ್ರಿಗೆ ಗೊತ್ತಿಲ್ಲದಿದ್ರು ಕೂಡ ಬಂದಿರುತ್ತೆ ಧ್ಯಾನದಲ್ಲಿ. ಈಗ ಕಟ್ಟಾಕ್ಬಿಟ್ರು, ಬಂಧನ ಮಾಡ್ಕೊಬಿಟ್ಟಾರೆ ಕೆಳಗಡೆಗೆ ಎನರ್ಜಿ ಹೋಗ್ದಾಗೆ. ಅದೇ ವಿಶೇಷವಾಗಿ ಧ್ಯಾನದಲ್ಲಿ ಇದೆ ಏನೋ, ನಿಮ್ಮ ಎನರ್ಜಿ ಕೆಳಗಡೆ ಹೋಗ್ಬಾರ್ದು, ಎಲ್ಲ ಡಿಸ್ಚಾರ್ಜ್ ಆಗ್ಬಾರ್ದು, ಅದಕ್ಕೋಸ್ಕರ ಅದಕ್ಕೆ ಬಂಧ ಹಾಕ್ತಕ್ಕಂಥದ್ದು. ಮೂಟೆಗೆ ದಾರ ಕಟ್ತೀವಲ್ಲ ಹಾಗೆ. ಯಾವಾಗ ಈ ಬಂಧ ಆಯ್ತು ಆಗ ಎನರ್ಜಿ ಹೋಗೋದಿಲ್ಲ. ವಿಶೇಷವಾಗಿ ಮೂಲ ಬಂಧ ಹಾಕ್ದಿದ್ದವ್ರಿಗೂ ಕೂಡ ಈ ರೀತಿಯಾಗಿ ಹೋಗೋದು. ಅದಕ್ಕೆ ಆಸನ ಹಾಕೊಂಡು ಕೂತ್ಕೋಬೇಕು, ಪೂಜೆ ಮನೆಯಲ್ಲಿ ಆಸನ ಹಾಕೊಂಡು ಕೂತ್ಕೊಂಡು ಮಂತ್ರಗಳನ್ನ ಹೇಳ್ಬೇಕು. ಆಚಾರ್ಯರು ಯಾರಾದ್ರೂ ಬಂದ್ರೆ ಹಿಂದೆಲ್ಲ ಮಣೆ ಕೊಡ್ತಾ ಇದ್ರು, ಯಾಕೆಂದ್ರೆ ಸ್ವಲ್ಪ ಎತ್ತರದಲ್ಲಿ ಕೂತ್ಕೊಬಿಡ್ತಾ ಇದ್ರು, ಯಾಕೆಂದ್ರೆ ಅವ್ರು ಮಂತ್ರ ಪಠಣೆ ಎಲ್ಲ ಮಾಡ್ತಾರಲ್ಲ. ಹಾಗಾಗಿ ಇಲ್ಲಿ ಊರ್ಜೆಯ ಸಂರಕ್ಷಣೆ. ಈಗ ಅನುಭವಕ್ಕೆ ಬರೋಣ. ಒಂದು ಧ್ಯಾನದ ಅನುಭವ ಯಾವುದು, ಆಧ್ಯಾತ್ಮದ ಅನುಭವ ಯಾವುದು ಸದಾ ಇದೆ. ಆ ಸದಾ ಇರ್ತಕ್ಕಂಥದ್ದರ ಮೊದಲ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ವಿಷಯಗಳು ಅದು ಸಹಜವಾಗಿ ಕಾಣಿಸೋದಿಲ್ಲ, ಕಾಣಿಸ್ತಾ ಇರ್ತಕ್ಕಂಥ ವಿಷಯಗಳು ಅದರಲ್ಲಿ ಆಧ್ಯಾತ್ಮ. ಅಂದ್ರೆ ಎಷ್ಟು ಜನ ಇದ್ದೀವಿ, ಯಾರು ದೈವ ಭಕ್ತರು ಇರ್ತಾರೆ, ಆ ದೈವದ ಅನುಗ್ರಹ ಇರುತ್ತೆ, ಅವರಿಗೆ ವಿಶೇಷವಾದಂಥ ಜ್ಞಾನ ಅನುಭವಗಳಿರ್ತಾವೆ. ಅದನ್ನ ಸಾಮಾನ್ಯ ಜೀವ ಕಂಪೇರ್ ಮಾಡಿದ್ರೆ ಅವ್ರು ಏನ್ ಹೇಳ್ತಾರಪ್ಪ, ನನ್ಗೆ ಎಂಥದ್ದು ಗೊತ್ತಾಗ್ಲಿಲ್ಲ ಅಂತ, ಏನು ಆಡ್ಕೊಳ್ದಿದ್ರು, ಏನ್ ಅಂದಿದ್ರು, ಅವ್ರು ಏನ್ ಹೇಳ್ತಾ ಇದ್ರು ನನ್ಗೊಂದು ಗೊತ್ತಾಗ್ಲಿಲ್ಲ, ತಲೆ ಬುಡಕ್ಕೆ ಹೋಗ್ಲಿಲ್ಲ, ಹಾಗೆ ಹೇಗೆ ಅನ್ಕೊಂಡ್ ಹೋಗ್ತಾರೆ. ಅಂದ್ರೆ ಈ ಜೀವಕ್ಕೆ ಗೊತ್ತಾಗುತ್ತೆ. ಅಂದ್ರೆ ಅದು ಸಹಜವಾಗಿ ಪುಸ್ತಕದಲ್ಲಿ ಇಲ್ಲದ್ದು, ಎದುರಿಗೆ ಕಾಣದೇ ಇರ್ತಕ್ಕಂಥದ್ದು, ಅದು ಆ ಜೀವ ಗೊತ್ತಾಗುತ್ತೆ, ಅದು ಆಧ್ಯಾತ್ಮ ಅದರಲ್ಲಿ ಗೊತ್ತಾಗಿರ್ತಕ್ಕಂಥ ಅಂತ. ಈಗ ಧ್ಯಾನದಲ್ಲಿ ಏನಾಗುತ್ತೆ, ಈ ಜೀವ ಊರ್ಜೆಯನ್ನ ಮೇಲಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಯಾವುದು ಎದುರಿಗೆ ಮನುಷ್ಯ ಇದೆ, ಗಿಡ ಮರ ಇದೆ, ಪಶು ಪಕ್ಷಿ ಇದೆ, ಜೀವ ಜಂತುಗಳಿದ್ದಾವೆ, ಇದೆಲ್ಲ ಎಲ್ಲರಿಗೂ ಕಂಡು ಬರುತ್ತೆ ಮನುಷ್ಯನಿಗೆ. ಆದ್ರೆ ಯಾವ ಜೀವ ಆಧ್ಯಾತ್ಮಿಕವಾಗಿ ಆಂತರಿಕವಾಗಿ ಬೆಳವಣಿಗೆಯನ್ನು ಹೊಂದ್ತಾ ಇರುತ್ತೆ, ಅದರ ಚಕ್ರದ ಜಾಗೃತಿಗನುಸಾರವಾಗಿ ಆ ಚಕ್ರದಲ್ಲಿನ ದೈವಶಕ್ತಿ ಅಥವಾ ಯೋಗಿನಿ ಅಥವಾ ಅನ್ಯ ಶಕ್ತಿಗಳ ಜಾಗೃತಿಗನುಸಾರವಾಗಿ ಅದರಲ್ಲಿ ವಿಶೇಷ ಜ್ಞಾನಗಳು ಯಾವುದು ಅದು ಕಣ್ಣಿಗೆ ಕಾಣಿಸೋದಿಲ್ಲ, ಆ ಅನುಭವಗಳು ಪ್ರಾಪ್ತಿಯಾಗ್ತಾವೆ. ಲೋಕದ ಬಗ್ಗೆ, ಜೀವದ ಬಗ್ಗೆ, ಜಗತ್ತಿನ ಬಗ್ಗೆ, ಕಾರ್ಯದ ಬಗ್ಗೆ ಅದಕ್ಕೆ ಅನುಭವಗಳು ಪ್ರಾಪ್ತಿಯಾಗ್ತಾವೆ. ಯಾವಾಗ ಈ ರೀತಿಯಾದಂಥ ಅನುಭವಗಳು ಪ್ರಾಪ್ತಿ ಆಗ್ತಾವೆ, ಈ ಅನುಭವಗಳನ್ನ ಆಧ್ಯಾತ್ಮದಲ್ಲಿ ಲಭ್ಯವಾಗಿರ್ತಕ್ಕಂಥ ಅನುಭವಗಳನ್ನ ಅದು ಇನ್ನೊಬ್ಬರೊಂದಿಗೆ ಸಹಜ ಅಂದ್ರೆ ಹೇಳ್ಕೋಬೋದಾ? ಈ ರೀತಿಯಾಗಿ ಹೇಳ್ಕೊಂಡ್ರೆ ಏನಾಗತ್ತೆ? ಈ ರೀತಿಯಾದಂಥ ಅನುಭವಗಳನ್ನ ನೀವು ಎರಡು ಜನರಲ್ಲಿ ಹೇಳ್ಬೋದು. ಯಾರಲ್ಲಿ? ಒಂದು ಗುರು, ಅದು ದೈವರೂಪದ ಗುರು ಆದ್ರೂ ಸರಿಯೇ, ಅಥವಾ ನಿಮಗೆ ಫಿಸಿಕಲಿ ನಿಮ್ಮ ಇದು ಚೆನ್ನಾಗಿದ್ದು, ಏನು ಪೂರ್ವಜನ್ಮದ ಕರ್ಮಗಳು ಚೆನ್ನಾಗಿದ್ದು ಒಳ್ಳೆ ಗುರು ಸಿಕ್ಕಿದ್ರೆ ದೇಹರೂಪಿ ಅವರಲ್ಲಿ ನಿಮ್ಗೆ ಹೇಳ್ಕೋಬೋದು ನೀವು. ಒಂದು. ಎರಡನೇದಾಗಿ ದೈವಶಕ್ತಿಯನ್ನು ಗುರುವಾಗಿ ಮಾಡ್ಕೊಂಡಿದ್ರೆ ಅವರೆಲ್ಲ ಅವಶ್ಯವಾಗಿ ಹೇಳ್ಬೋದು, ಅವರೇನು ಯಾರಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಎರಡನೇದಾಗಿ ನಿಮ್ಮ ತತ್ಸಮಾನ ವಿದ್ಯಾರ್ಜನೆಯನ್ನ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿ, ಅದು ಯಾರು ನಿಮ್ಮಂತೆ ಯೋಗ ಧ್ಯಾನ ಆಧ್ಯಾತ್ಮದಲ್ಲಿ ತೊಡಗಿರ್ತಕ್ಕಂಥದ್ದು, ಆ ಜೀವದಲ್ಲಿ ಯಾವುದೇ ಅಸೂಹೆ ಇಲ್ಲ, ಯಾವುದೇ ರೀತಿಯಾದಂಥ ನಿಮಗೆ ಆದಂಥ ಅನುಭವಗಳನ್ನ ನಂಬದಿರಲು ಕಾರಣಗಳಿಲ್ಲ. ಆ ಜೀವ ಏನಿದೆ ನಿಮ್ಗೆ ಆದಂಥ ಅನುಭವಗಳನ್ನ ಅದೆಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಆ ರೀತಿಯಾಗಿರೋದಿಲ್ಲ. ಅದಕ್ಕೆ ಅನುಭವವನ್ನ ನಂಬದಿರಲು ಕಾರಣಗಳಿರೋದಿಲ್ಲ. ಆ ಜೀವ ನಿಮ್ಮ ತತ್ಸಮಾನ ಜ್ಞಾನ ಪಡಿತಕ್ಕಂಥ ಅಭ್ಯಾಸವನ್ನು ಮಾಡ್ತಕ್ಕಂಥ ಜೀವಗಳು ಯಾವ್ದಿರ್ತಾವೆ ಅದರಲ್ಲಿ ವಿಶೇಷವಾಗಿ ಅದನ್ನ ಯಥಾವತ್ತಾಗಿ ನಿಮ್ಮನ್ನ ದಿಕ್ಕು ತಪ್ಪಿಸಬಾರದು ಆ ಜ್ಞಾನದಲ್ಲಿ. ಆ ಥರ ಎಲ್ಲ ಇರೋದಿಲ್ಲ ಅಂದ್ಬಿಟ್ರೆ ಮುಗೀತು. ಆ ಜೀವಕ್ಕೂ ಅದ್ರ ಬಗ್ಗೆ ಜ್ಞಾನ ಇರಬೇಕು, ನಿರಾಕರಣೆಯನ್ನ ಮಾಡ್ತಕ್ಕಂಥದ್ದಿರಬಾರ್ದು. ಆ ಜೀವಕ್ಕೆ ಆ ಜ್ಞಾನ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಅದಕ್ಕೆ ಹೇಳಿದ್ರೆ ಯಾವುದೇ ರೀತಿಯಾದಂಥ ಹಾನಿಯಾಗೋದಿಲ್ಲ, ಮತ್ತೆ ಗುರುವಿಗೆ ಹೇಳಿದ್ರೆ ಯಾವುದೇ ರೀತಿಯಾದಂಥ ಹಾನಿಯಾಗೋದಿಲ್ಲ ಅನುಭವಗಳನ್ನ ಹೇಳಿದ್ರೆ. ಆದರೆ ಯಾರಿಗೆ ಈ ವಿಷಯಗಳ ಬಗ್ಗೆಯೇ ಗೊತ್ತಿಲ್ಲ, ಯಾರಿಗೆ ಕಂಡು ಕಂಡವರು ಇರ್ತಾರೆ, ಅವರೊಂದಿಗೆ ನೀವು ವಿಷಯಗಳನ್ನು ಸಹಜ ಮಾಡೋದ್ರಿಂದ ಈ ಲೋಕದಲ್ಲಿ ಗಮನಿಸಿ, ಒಂದೇ ಒಂದು ಉಸಿರಾಟಕ್ಕೂ ಕೂಡ ಜೀವ ಶ್ರಮಿಸಿರಬೇಕು. ಗಮನಿಸಿ, ಈ ಒಂದು ಮಾಧ್ಯಮದಿಂದ ಜ್ಞಾನ ಏನ್ ಲಭ್ಯ ಆಗ್ತಿದೆಯಾ, ಈ ಇದ್ರಲ್ಲಿರೋ ಚಾನೆಲ್ ವಿಡಿಯೋಗಳು ಎಲ್ಲರಿಗೂ ಲಭ್ಯ ಆಗೋದೇ ಇಲ್ಲ 100%. ಬೇಕಾದ್ರೆ ಇದು 10 ವರ್ಷ ಇಲ್ಲದ 20 ವರ್ಷದ ಚಾನೆಲ್ ಆಗಿರ್ಲಿ, ಬೇಕಾದ್ರೆ ಯಾರಿಗ್ ಲಭ್ಯ ಆಗ್ಬೇಕು ಅವ್ರಿಗೆ ಲಭ್ಯ ಆಗೋದು. ಯಾಕೆಂದ್ರೆ ಇದ್ರಲ್ಲಿ ಅಂತಂತ ವಿಷಯಗಳೇ ಇದೆ. ಹಾಗಾಗಿ ಒಂದು ಮನುಷ್ಯ ಉಸಿರಾಡ್ಬೇಕು ಅಂದ್ರೆ ಅಂತ ಪುಣ್ಯ ಕಾರ್ಯಗಳನ್ನ ಮಾಡೇ ಬಂದಿರ್ಬೇಕು.
ಹಾಗಿದ್ದ ಮೇಲೆ ಇದು ವಿಶೇಷವಾದಂಥ ಜ್ಞಾನ, ವಿಶೇಷವಾದಂಥ ಅನುಭವ. ಯಾರು ಶ್ರಮ ಪಟ್ಟಿರೋದಿಲ್ಲ, ಯಾರು ಭಗವಂತನನ್ನು ನಂಬೋದಿಲ್ಲ, ಯಾರಿಗೆ ಭಗವಂತನ ಬಗ್ಗೆ ಗೌರವ ಇಲ್ಲ, ಯಾರಿಗೆ ತನ್ನ ಆತ್ಮದ ಆದ್ಯ ಮೂಲ, ಅವರ ಬಗೆಗೆ ಒಂದು ಆಸಕ್ತಿ ಇಲ್ಲ, ಗೌರವ ಇಲ್ಲ, ಆ ಕಡೆ ದಿಕ್ಕಿನಲ್ಲಿ ನೋಡ್ತಕ್ಕಂಥದ್ದೇ ಇಲ್ಲದಿರುವಷ್ಟು ಅಹಂಕಾರ ಬಂದೋಗ್ಬಿಟ್ಟಿರುತ್ತೆ. ಅಂತ ಜೀವ ಒಂದಲ್ಲ ಎರಡಲ್ಲ ಜನ್ಮದಲ್ಲಿ ಕನುಗಬೇಕು. ಕನುಗು ಅಂದ್ರೇನು? ಈಗ ಯಾವ್ದಾದ್ರು ಒಂದು ತರಕಾರಿನೇ ಹಾಕಿರ್ತೀರಿ ಬಾಣ್ಲಿ ಮೇಲೆ ಈಗ ಇದ್ ಮಾಡ್ಲಿಕ್ಕೆ, ಅದನ್ನ ಎಣ್ಣೆ ಅಥವಾ ತುಪ್ಪ ಏನಾದ್ರೂ ಹಾಕಿ ಹುರಿತೀರ, ಅದ್ರದ್ದು ಸಣ್ಣ ಉರಿನಲ್ಲೇ ಬೇಯ್ಬೇಕು, ಕನುಗ್ಬೇಕು. ಹೀಗೆ ಆ ರೀತಿಯಾಗಿ ಜೀವಗಳು ತನ್ನ ಮೂಲವನ್ನ ಮರೆತಿರುವ ಕಾರಣ ಅಷ್ಟು ಸಮಸ್ಯೆ ಇತ್ಯಾದಿಗಳನ್ನ ಅನುಭವಿಸಿ ನಂತರದಲ್ಲಿ ತನ್ನನ್ನ ತಾನು ಪತ್ತೆ ಮಾಡ್ತಕ್ಕಂಥ ವಿಧಾನಕ್ಕೆ ಹೋಗ್ತಾವೆ. ಯಾಕೆಂದ್ರೆ ಭಗವಂತನ ಬಗ್ಗೆನೇ ಗಮನ ಇಲ್ಲ, ಆತ್ಮದ ಬಗ್ಗೆನೇ ಗಮನ ಇಲ್ಲ ಅಂದ್ರೆ ನೂರಲ್ಲ ಕೋಟಿ ಪ್ರತಿಶತ ತಪ್ಪು ಮಾಡ್ತಾರೆ. ಇದೆಲ್ಲ ಕರ್ಮ ಇಲ್ಲ, ಕರ್ಮ ಫಲ ಇಲ್ಲ, ಧರ್ಮ ಇಲ್ಲ, ಧರ್ಮದಲ್ಲಿ ಫಲ ಇಲ್ಲ, ಈ ರೀತಿಯಾದಂಥ ಭಾವದಲ್ಲಿ ಅಡಚಣೆಗಳಿಲ್ಲದ ಹಾನಿಗಳು ಸಾರಸಾರನೆ ಬಂದು ಆ ಮನುಷ್ಯನ ಬತ್ತಳಿಕೆಯಲ್ಲಿ ಅಗಾಧವಾದಂತಹ ಬತ್ತಳಿಕೆಯಾಗದೆ ಕಣಜವಾಗುತ್ತವೆ. ಆ ಕಣಜದ ಪಾಪಕರ್ಮಗಳೆಲ್ಲ ಕೂಡ ಖರ್ಚು ಮಾಡ್ಕೊಂಡು ಬರಬೇಕು ಅಂದ್ರೆ ಅದು ಕನಗಬೇಕು. 1 2 3 ಜೀವದಲ್ಲಿ ಆಗಿರ್ಬೇಕು, ಪ್ರಾಣಿ ಪಕ್ಷಿ ಆ ಟೈಮಲ್ಲಿ ಉದ್ಧಾರ ಆದ್ರೆ ಅದಾಗೆ. ಏಕೆಂದ್ರೆ ನೀವು ಗಮನಿಸಿ, ಪ್ರಾಣಿಗಳು ನೋಡಿ, ಎಲ್ಲೇ ಇರ್ಲಿ ಬೇಕಾದ್ರೆ ನೀವು ನೋಡಿ, ಪ್ರಾಣಿಗಳು ನೋಡಿ, ಪಕ್ಷಿಗಳು ನೋಡಿ, ಅವಕ್ಕೆ ಸ್ವತಂತ್ರ ಇಲ್ಲ. ಆಲೋಚನೆ ಮಾಡ್ತಾವೆ, ಅಳ್ತಾವೆ, ಕೊರಗ್ತಾವೆ, ಆದ್ರೆ ಅವಕ್ಕೆ ಸ್ವತಂತ್ರ ಇಲ್ಲ. ಆಗೆಲ್ಲ ನೆನ್ಪು ಮಾಡ್ಕೋತಾವೆ. ಬೇಕಾದ್ರೆ ದೇವಸ್ಥಾನದಲ್ಲಿ ನೋಡಿ, ಆನೆ ಪ್ರದಕ್ಷಿಣೆ ಮಾಡುತ್ತೆ ಭಗವಂತನನ್ನ, ಮೊಲ ಪ್ರದಕ್ಷಿಣೆ ಮಾಡುತ್ತೆ, ಬೆಕ್ಕು ಪ್ರದಕ್ಷಿಣೆ ಮಾಡುತ್ತೆ, ಮೊಸಳೆ ಪ್ರದಕ್ಷಿಣೆ ಮಾಡುತ್ತೆ, ಅದು ಕಡಿತಕ್ಕಂಥದ್ದು. ನೀವು ನೋಡಿ ಬೇಕಾದ್ರೆ ಕರಡಿ ನೋಡಿ, ಯೂಟ್ಯೂಬಲ್ಲೆಲ್ಲ ಸಿಗ್ತಾ. ಭಗವಂತನ ಪ್ರತಿ ಕಣ್ಣೀರಾಗ್ತಾ, ಅವಕ್ಕೆ ಅನಲೈಸ್ ಆಗ್ಬಿಟ್ಟಿರುತ್ತೆ ನಾವು ತಪ್ಪು ಮಾಡಿದ್ದೀವಿ ಅಂತ. ಆ ಸ್ಥಿತಿಗೆ ಹೋದಂಥ ಸಂದರ್ಭದಲ್ಲಿ ಮನುಷ್ಯನ ಸ್ವತಂತ್ರ ಇರೋದಿಲ್ಲ ಕಾರ್ಯ ಮಾಡೋದಕ್ಕೆ, ಪೈಪೋಟಿ ಮಾಡೋದಕ್ಕೆ, ಭಗವಂತನನ್ನು ಬೈಯೋದಕ್ಕೆ, ಭಗವಂತನನ್ನು ಆಡ್ಕೊಳ್ಳೋದಕ್ಕೆ ಅವಕಾಶನೇ ಇರೋದಿಲ್ಲ. ಹಾಗೆ ಹೀಗೆ ಮಾಡಿದ್ರೆ ಆಹಾರನೇ ಸಿಕ್ಕೋದಿಲ್ಲ, ಮಧ್ಯದಲ್ಲಿ ಸುತ್ತೋಗ್ಬಿಡ್ತಾರೆ. ಹಾಗಾಗಿ ಜೀವಗಳು ಆಹಾರ ಸೇವನೆ ಮಾಡಿದಂಥ ವಿಶ್ರಾಂತಿ ಎಲ್ಲಾ ಸಂದರ್ಭದಲ್ಲೂ ಕೂಡ ಆಲೋಚಿಸುತ್ತವೆ. ಬೇಕಾದ್ರೆ ವಾಸ್ತವವಾಗಿ ಪ್ರಾಣಿಗಳಿದ್ದ ಬೇಕಾದ್ರೆ ವೀಕ್ಷಿಸಿ ನೀವು, ಕಾಡಲ್ಲಾದ್ರೂ ಸರಿ, ಮನೆ ಸಾಕಿದ್ರು ಸರಿ, ಬೇಕಾದ್ರೆ ನೀವು ವೀಕ್ಷಿಸಿ. ನಿಮ್ಗೇನಾರ ಆತ್ಮ ಜಾಗೃತಿ ಇದ್ರೆ ನನ್ನ ಎದುರಿಗೆ ನಾಯಿಗಳು ಅಳ್ತಾ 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 ಬಿದ್ದು ಹೊರಳಾಡ್ತಾ ನಾವೇನ್ ಮಾಡಕ್ಕಾಗತ್ತೆ?
ಆತ್ಮ ಜಾಗೃತಿ ಎಂತಕ್ಕಂಥದ್ದು ಆ ಪೀರಿಯಡ್ ಅಲ್ಲಿ ಆಗ್ಬಿಡ್ತಾವ. ಆಗೋದಿಲ್ವಾ? ಮನುಷ್ಯ ಇದ್ದಾಗ್ಲೇ ಆಗ್ಲಿಲ್ಲ, ಬೈಕೊಂಡು ಹೋಗಿದ್ರು. ಮನುಷ್ಯ ಇದ್ದಾಗ್ಲೇ ನಂಬ್ಲಿಲ್ಲ, ಪ್ರಾಣಿ ಇದ್ದಾಗ ಆಗ್ತಾರೆ. ಆಗೇನ್ ಬುದ್ಧಿನೇ ಕಡಿಮೆ ಇರುತ್ತೆ. ಬುದ್ಧಿ ಕಡಿಮೆ ಇರೋದಿಲ್ಲ, ಯೋಚಿಸೋದಕ್ಕೆ ದೀರ್ಘ ಆಯುಸ್ಸು ಸಮಯ ಇರುತ್ತೆ ಅಲ್ಲಿ. ಈಗ ಒಂದ್ 15-20 ವರ್ಷನೇ ಬದುಕ್ತಾವೆ ಅನ್ಕೊಳ್ಳಿ ಯಾವ್ದಾರ ಒಂದು ಪ್ರಾಣಿ. 10 ವರ್ಷ ಅಂದ್ರೆ ಏನ್ ಕಡಿಮೆ ಆಯಾಸ? ಎಷ್ಟು ಅವಧಿಯಲ್ಲಿ ಆಲೋಚನೆಗೆ ಸಾಧ್ಯ ಆಗಲ್ಲ. ಆಹಾರ ಸೇವನೆ, ನಂತರದಲ್ಲಿ ಏನ್ ಕಾರ್ಯ ಕರ್ತವ್ಯ ಏನೂ ಇಲ್ಲ. ಈ ಕಾಡಲ್ಲಿರ್ತಕ್ಕಂಥ ಪ್ರಾಣಿ ನೋಡಿ, ಕೇವಲ ಉದರ ಪೋಷಣೆ ಅಷ್ಟೇ ಅವು ಮಾಡ್ಕೊಳ್ಳೋದು. ಮನೆ ಮಾಡ್ತಾವ, ಜಾಬ್ ಮಾಡ್ತಾವ, ಕರ್ತವ್ಯ ಏನಾರು ಇದೆಯಾ? ಎಂಥದಿಲ್ಲಲ್ಲ. ಆಲೋಚಿಸ್ತಾವ, ನೊಂದ್ಕೋತಾವ, ಅಳ್ತಾವ, ಭಯ ಪಟ್ಕೋತಾವ, ಮರುಗ್ತಾವ. ಹೀಗೆ ಕನಿಗಿದ್ದ ನಂತರ ಆಮೇಲೆ ಸರಿಯಾದ ದಾರಿಗೆ ಬರ್ತಾರೆ. ಅಂಥವರಿಗೆ ನೀವು ಮುಂಚಿತವಾಗಿಯೇ ಆ ಜ್ಞಾನ ಎಲ್ಲ ಹೇಳಕ್ ಹೋಗ್ಬಿಟ್ರೆ ಅವ್ರು ನಂಬೋದಕ್ಕೆ ಅಸಾಧ್ಯ, ಅವ್ರು ನಂಬ್ಲಿಕ್ಕೆ ಅಸಾಧ್ಯ. ಯಾವ ಸೆಲ್ಗಳಲ್ಲೂ ಯಾವ ಚಕ್ರಗಳಲ್ಲೂ ಆ ಜ್ಞಾನವನ್ನ ಸ್ವೀಕರಿಸುವ, ಅರ್ಥ ಮಾಡಿಕೊಳ್ಳುವ ಆ ವಿಷಯಗಳು ಕೂಡ ಇದೇ ಎಂಬತಕ್ಕಂಥ ನಂಬೋದಕ್ಕೆ ಆ ಜೀವ ಜಾಗೃತಿನೇ ಇರೋದಿಲ್ಲ. ಹಾಗಿದ್ದಾಗ ಯಾರಿಗೆ ಯಾವ ಪಾಲಿಗೆ ಏನಿಲ್ಲ ಅದನ್ನ ದೊರಕಿಸುವುದು ಅಪರಾಧ. ನೀವ್ ಹೇಳ್ತೀರಿ ಭಗವಂತ ಎಲ್ಲ ಕರುಣಾಮಯಿ ದಯಾ ಸಾಗರ, ಮತ್ತೆ ಯಾಕೆ ಹೊಟ್ಟೆ ಹಸ್ಕೊಂಡಿದ್ದಾರೆ, ಯಾಕೆ ಬಟ್ಟೆ ಇಲ್ಲ, ಮನೆ ಇಲ್ಲ, ಎಲ್ಲರಿಗೂ ತತ್ಸಮಾನ ಹಣ ಇಲ್ಲ? ಅದು ಕೇಳ್ಬೋದು, ನೀವು ಕೇಳ್ತೀರಿ ಖಂಡಿತ. ಇದಕ್ಕೂ ಉತ್ತರ ಬೇಕು. ಯಥಾ ಕರ್ಮ ತಥಾ ಫಲ, ಯಥಾ ರಾಜ ತಥಾ ಪ್ರಜಾ. ಒಬ್ರು ತನ್ನನ್ನ ತಾನು ಭೂಮಿಯ ಮೇಲೆ ತಂದ್ಕೊಂಡಿದ್ದಾರೆ, ಯಾವುದೇ ರೂಪ ಇತ್ಯಾದಿ ಇದ್ರೆ ಅವರ ತಂದೆ ತಾಯಿ ಕೊಟ್ಟಿದ್ದಲ್ಲ, ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಕೊಟ್ಟಿದ್ದಲ್ಲ, ಬಂಧು ಬಳಗ ಕೊಟ್ಟಿದ್ದಲ್ಲ, ಸರ್ಕಾರ ಮೊದಲೇ ಕೊಟ್ಟಿದ್ದಲ್ಲ. ಅವರ ಸಂಪಾದನೆ ಅವರ ತಂದೆ ತಾಯಿಗಳೇ ಆಗಿರಲಿ, ಆ ಜೀವಕ್ಕೆ ಕಣ್ಣು ಬೇಕು ಎಂದಾದರೂ ಎಲ್ಲಿ ಅರ್ಜಿ ಹಾಕಿದ್ದಾರೇನು? ಆ ಜೀವಕ್ಕೆ ಮೂಗು ಬೇಕು, ಬಾಯಿ ಬೇಕು, ಕಿವಿ ಬೇಕು, ದೇಹದ ಯಾವುದೇ ಅಂಗಾಂಗಗಳಿರಲಿ ಅದು ಬೇಕು ಅಂತ ಎಲ್ಲಾದ್ರೂ ಜಪ ತಪ ಮಾಡಿ ಅರ್ಜಿ ಹಾಕಿ ಗ್ರಾಂಟೆಡ್ ಅಂತ ಅನುಮತಿ ತಗೊಂಡು ಆಮೇಲೆ ಏನಾದ್ರೂ ರಚನೆ ಮಾಡಿದ್ದಾರೇನು ಹೇಳಿ? ಆ ಜೀವ ಸ್ವಯಂ ಕರ್ತೃ, ತನ್ನನ್ನ ತಾನು ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ನಿರ್ಮಾತೃ. ಹಾಗಿದ ಮೇಲೆ ಆ ದೇಹನೇ ತಂದಿದ್ದೆ, ಅವ್ರ ಮನೆಯಲ್ಲೇ ಹುಟ್ಟಿದೆ, ಅದಕ್ಕೆ ಸ್ವಯಂ ಅದು ನಿರ್ಮಾತೃ. ಆ ಕರ್ಮಾನುಸಾರವಾಗಿ ದೇಹ ಕೂಡ ಬೆಳೆದು ಕಾರ್ಲಗಿದ್ದೆ, ಬೆಳ್ಳಗಿದ್ದೆ, ಗುಡ್ಡುಗಿದ್ದೆ, ಹೇಗಿದ್ಯೋ, ಎಂತಿದ್ಯೋ ಅದು ಸ್ವಯಂ ತಂದಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಭಗವಂತ ಕೊಟ್ಟ ಕೊಡಲಿಲ್ಲ ಎಂತಕ್ಕಂಥದ್ದಕ್ಕೆ ಈ ವಿವರ ಭಗವಂತನ ಮೇಲೆ ಅಪ್ಲಿಕೇಬಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬರ್ಬೇಕಾದ್ರೇನೆ ನೀನಂತ ಒಂದು ಜೀವಶಕ್ತಿ, ನೀನ್ ಜೀವನ ಶಕ್ತಿ, ನಿನ್ ಮನುಷ್ಯ ಸ್ಥಿತಿಯನ್ನ ನೀನ್ ತಂದಿದ್ದೀಯ ಅಂದ್ಮೇಲೆ, ನೀನ್ ಬಂದೇ ಆದ್ಮೇಲೆ ನಿನಗೇನ್ ಕಷ್ಟ? 0 ಇದ್ದವರು ಕೋಟಿ ಸಂಪಾದನೆ ಮಾಡಿದ್ದಾರೆ. ಶ್ರಮ, ಕಾಯಕವೇ ಕೈಲಾಸ, ಹಾರ್ಡ್ ವರ್ಕ್ ಇದು ಬೇಕು. ಭಾಗ್ಯದಲ್ಲಿ ಇಲ್ಲ ಅಂದ್ರು ಯಾವಾಗ ಜೀವ ಅಂತ ಕಾರ್ಯವನ್ನು ಮಾಡುತ್ತೆ ಶ್ರಮಕ್ಕೆ, ಆ ಜೀವ ಭಗವಂತನ ನಂಬ್ಲಿ ಬಿಡ್ಲಿ, ಭಗವಂತ ನೀನ್ ಕಲ್ಲು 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 ಅಂತಾನೆ ಹೊಡಿತಾ ಇರ್ಲಿ ಬೇಕಾದ್ರೆ, ಯಾವ್ದೊಂದು ಕಲ್ಲಿಗೆ ಭಗವಂತನಿಗಲ್ಲ ನಾನು ಹೇಳ್ತಾ ಇರೋದು, ಮನಸ್ಥಿತಿಯನ್ನ ಆತರ ಕಲ್ಲಾಗಿ ಇಟ್ಕೊಂಡಿರ್ಲಿ, ಆದ್ರೆ ಶ್ರಮ ಪಟ್ಟರೆ ಭಗವಂತನಷ್ಟು ದಯಾಳು, ಲೆಕ್ಕಾಚಾರ ಪಕ್ಕಾ, ಆತನ ಶ್ರಮಕ್ಕೆ 100% ಸಿಗುತ್ತೆ. ಎಷ್ಟು ಜನ ನಾಸ್ತಿಕ ವರ್ಗ ಇದೆ, ಆ ನಾಸ್ತಿಕ ವರ್ಗ ಅವ್ರಿಗೆಲ್ಲ ಕೂಡ ಸಿಗ್ತಕ್ಕಂಥದ್ದೇ ಅವ್ರ ಶ್ರಮ, ಪೂರ್ವಜನ್ಮದ ಪುಣ್ಯದ ಫಲ. ಹಾಗಾಗಿ ಯಾರಿಗೆ ಯಾವ ಅನುಭವ ಈ ಜನ್ಮದಲ್ಲಿ ಈಗ ಸದ್ಯಕ್ಕೆ ಲಭ್ಯವಾಗಬಾರ್ದು ಅಂತ ಇರುತ್ತೆ, ಅಲ್ಲಿ ಕೊಡಬಾರ್ದು ಆ ಜ್ಞಾನನ, ಆ ಅನುಭವನ ಹೇಳ್ಬಾರ್ದು. ಅದು ಹೇಳೋದ್ರಿಂದ ಏನಾಗುತ್ತೆ, ಈ ಜೀವ ಇನ್ನೂ ಜಾಗೃತಿ ಆಗಿಲ್ಲ, ಈ ಜೀವಕ್ಕೆ ಆಂತರಿಕ ಲೋಕದ ಕಾನೂನಿನ ಬಗ್ಗೆ ಅರಿವಿಲ್ಲ ಎಂಬರ್ಥದಲ್ಲಿ, ಎಂಬ ಕಾರಣಕ್ಕೆ ಆ ಜೀವ ಇನ್ನೊಂದು ಸಾರಿ ಆ ವಿಭಾಗದಲ್ಲಿ ಕಾರ್ಯವನ್ನು ಮಾಡಿ ಬರ್ಲಿ. ಈಗ ಮಾಸ್ಟರ್ ಫೇಲ್ ಆದ್ರೆ ಮುಂದಕ್ಕೆ ಕಳಿಸ್ತಾರಾ, ಇನ್ನೊಂದ್ಸಾರಿ ಓದ್ಕೊಂಡ್ ಬಾ ಅದೇ ತರಗತಿಯಲ್ಲಿ ಅಂತ ಅಲ್ಲೇ ಕೂರಿಸ್ತಾರೆ. ಅದು ಓದ್ಕೊಂಡ್ ಕಷ್ಟಪಟ್ಟು ಮಾಡ್ಕೊಂಡ್ ಬೇಕಾದ್ರೆ ನೀವೇ ಕಾಲೇಜಿಗೆ ಹೋಗಿ ಡುಮ್ಕಿ ಹೊಡೆದಿದ್ರೆ ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲಿ ನೀವು ಓದ್ ಪಾಸ್ ಮಾಡಿನೇ ಮುಂದಕ್ಕೆ ಹೋಗ್ಬೇಕು. ಯಾವುದೇ ಸೆಮ್ ಆಗಿರೋದು, ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು ಅಲ್ವಾ ಹೇಳಿ. ಹಾಗೆ ಈ ವಿಧಾನ ಕೂಡ ಇನ್ನು ಇದಕ್ಕೆ ತಿಳುವಳಿಕೆ ಇಲ್ಲ, ನೀನ್ ಇನ್ನೊಂದ್ ಸ್ವಲ್ಪ ರಾಗಿ ಬೀಸ್ ಬಾ, ಅಂದ್ರೆ ಆಧ್ಯಾತ್ಮಿಕ ಕಾನೂನನ್ನ ನೀನ್ ತಿಳ್ಕೊಂಡ್ ಬಾ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಯಾರಿಗಾದ್ರೂ ಅನುಭವ ಹೇಳಿದ್ರೆ ನಾನು ಮಾಡಿದ್ದೇನೆ, ನೀವೊಬ್ರೇ ಅಲ್ಲ, ಆ ಖುಷಿನಲ್ಲಿ ನಾನು ಮಾಡಿದ್ದೇನೆ, ಆಗ ದಂಡಂ ದಶಗುಣಂ ಭವೇ ಹಂಗ ನಿಂತೋಗಿದ್ದು. ಆಗ ನಾನು ನಿಂತೋಗಿದ್ದು, ಬೇರೆ ಬೇರೆ ಶಕ್ತಿ ಕದ್ದು ಕೇಳ್ಕೊಬಿಟ್ಟು, ಕದ್ದು ತಿಳ್ಕೊಬಿಟ್ಟು, ನನ್ನ ಶಕ್ತಿನ ಕದಿಯೋದು, ನನ್ನ ಜ್ಞಾನನ ಕದಿಯೋದು, ನನ್ನ ಏನ್ ಗೊತ್ತಾಗ್ತದೆ ಅದನ್ನ ತಿಳಿಯೋದು, ಅದು ಅಗ್ನಚಕ್ರದವರು ಕೂಡ ತಿಳಿಯಕ್ ಹೋಗೋದು. ನನಗೆ ಯಾವಾಗ ಇದು ಅನಲೈಸ್ ಆಯ್ತು ಭಗವಂತನ ದಯೆಯಿಂದ, ನಾನೇ ಸುಮ್ಮನಾಗ್ಬಿಟ್ಟೆ, ಇದು ಬೇಡ, ನನ್ನ ಬದ್ಲಿಗೆ ಬೇರೆ ಯಾರು ತಗೋತಾರಂತ. ಅದೇ ರೀತಿಯಾಗಿ ಅನುಭವ ಯಾರ ಪಾಲಿಗೆ ಇಟ್ಟಿರೋದಿಲ್ಲ ಭಗವಂತ, ಆ ಸಂದರ್ಭದಲ್ಲಿ ಆಗ ಹೇಳ್ಬಾರ್ದು. ಆ ರೀತಿಯಾಗಿ ಹೇಳೋದ್ರಿಂದ ಏನಾಗತ್ತೆ, ಈಗ ನೀವು ಒಂದನೇ ಕ್ಲಾಸಲ್ಲಿ ಓದ್ಬೇಕಾದವರು ನಿಮ್ಗೆ ತಗೋಗಿ PUC ಕೂರ್ಸಿದ್ರೆ ನಿಮ್ಗೆ ಅಲ್ಲೇನು ಗೊತ್ತಾಗೋದಿಲ್ಲ. ಆದ್ರೆ ಆತ್ಮಗಳು ಹಾಗಲ್ಲ, ಇವು PUCಗಲ್ಲ, 1ರಿಂದ 100 ವರ್ಷಕ್ಕೆ ದಾಟ್ಬಿಟ್ಟಿರ್ತಾವೆ. ಆದ್ರೆ ಯಾವ ಒಂದನೇ ತರಗತಿನೂ ಓದಿರೋದಿಲ್ಲ.
ಒಂದನೇ ವಯಸ್ಸಿಂದ 100ನೇ ವರ್ಷದವರೆಗೂ ಕೂಡ ಬದುಕ್ಬಿಟ್ಟಿರ್ತಾವೆ. ಆದ್ರೆ ಆಧ್ಯಾತ್ಮಿಕ ಜ್ಞಾನಕ್ಕೆ ಸಂಪಾದನೆ ಆಗಿರೋದಿಲ್ಲ. ಬರೀ ಹಾನಿ ಮಾಡ್ತಾ, ತೊಂದರೆ ಕೊಡ್ತಾ, ಇನ್ನೊಬ್ರಿಗೆ ಅದ್ ಮಾಡ್ತಾ ಇದ್ ಮಾಡ್ತಾ, ಇವುಗಳು ಬಲು ಶಕ್ತಿಶಾಲಿಯಾಗಿರ್ತ ತೊಂದರೆ ತೊಂದರೆ ಕೊಟ್ಟು ಕೊಟ್ಟು ಕೊಟ್ಟು. ಆದ್ರೆ ಈ ಜ್ಞಾನ ಪ್ರಾಪ್ತಿ ಆಗಿರೋದಿಲ್ಲ. ವಿದ್ಯಾಭ್ಯಾಸದಲ್ಲಿ ಜ್ಞಾನದಲ್ಲಿ ಶೂನ್ಯ. ಇವಾಗ ಇಷ್ಟು ಅನುಭವ ಇರುತ್ತೆ ನೋಡು, ಈ ಜೀವ ಯಾವ್ದಿದೆ, ಇದು ಸಕಾರಾತ್ಮಕ ಇದೆ, ಇದ್ರ ಹಿಂದೆ ಬೀಳಿ ಅಥವಾ ಇದ್ರ ಹಿಂದೆ ಫಾಲೋ ಮಾಡಿ, ಅಥವಾ ಇದ್ರ ಹಿಂದೆ ಇದ್ದು ಬಿಡಿ ಯಾವಾಗ್ಲೂ ಕಾವಲು ಕಾಯ್ಕೊಂಡು, ಈಗ ಹಿಂದೆಲ್ಲ ನಾಳೆ ಮಾಡಿ, ಆ ಥರ ಧ್ಯಾನ ಮಾಡ್ಲಿಕ್ಕೆ ಫೋರ್ಸ್ ಮಾಡಿ, ಆಧ್ಯಾತ್ಮಿಕ ಕಾರ್ಯ ಮಾಡ್ಲಿಕ್ಕೆ ಫೋರ್ಸ್ ಮಾಡಿ, ಶಕ್ತಿ ಪಡೀಲಿಕ್ಕೆ ಫೋರ್ಸ್ ಮಾಡಿ, ಇದಕ್ಕೆ ಸುಲಭವಾಗುತ್ತೆ ನೋಡಿ. ಮಾಧ್ಯಮ ಟಿವಿ ಅದಾಗುತ್ತೆ, ನೋಡೋರ್ ನಾವಾಗ್ತೀವಿ ಅಂತವೆ ಈಗೆಲ್ಲ ಇರುತ್ತೆ. ಅದರಿಂದಾಗಿ ಆ ಥರ ಜ್ಞಾನ ಕೊಡೋದಿಲ್ಲ. ಅವರೇ 100 ವರ್ಷಕ್ಕೆ ಇದ್ರೆ ಅವ್ರೇನ್ ಬೇರೆನಾ? ಅವರು ಪ್ರಯತ್ನ ಮಾಡಿ ಸಕಾರಾತ್ಮಕತೆ ಆಚರಣೆ ಮಾಡಿ ಫಲ ಪಡ್ಕೋಬಹುದು. ಇನ್ನೊಬ್ರಿಂದ ಕದ್ ನೋಡೋದೇನಿತೆ, ಇನ್ನೊಬ್ರಿಂದ ತಿಳಿಯೋದೇನಿತೆ, ಇನ್ನೊಬ್ರ ಮುಖಾಂತರ ಆ ಥರ ಜ್ಞಾನ ಶಕ್ತಿಯನ್ನು ಪಡ್ಕೊಳ್ಳೋದೇನಿತೆ, ಆ ರೀತಿಗೆ ಆಚರಣೆಗೆ ಏನು ಅವಕಾಶ ಇಲ್ಲ. ಸ್ವಯಂ ಎಲ್ಲರಿಗೂ ಶಕ್ತಿ ಇದೆ, ಸ್ವಯಂ ಎಲ್ಲರೂ ಆಚರಣೆ ಮಾಡ್ಬೋದು. ಯಾರಿಗೇನ್ ಮೈದಾನ ಇಲ್ಲ ಅಂತೇನಿಲ್ಲ. ಭಗವಂತ ಬಲು ದೊಡ್ಡದಾಗಿ ಭೂಮಿ ವಿಸ್ತಾರ ಮಾಡ್ಬಿಟ್ಟಿದೆ. ಆತ್ಮಗಳು ಕೂತ್ಕೊಂಡು ಭಗವಂತನ ಸ್ಮರಣೆ ಮಾಡ್ಬೋದು, ಮನುಷ್ಯರು ಕೂತ್ಕೊಂಡು ಸ್ಮರಣೆ ಮಾಡ್ಬೋದು. ಇವ್ರ ಜ್ಞಾನ ಅವ್ರ ಯಾಕೆ, ಅವ್ರ ಜ್ಞಾನ ಇವ್ರಿಗೆ, ಇವ್ರಿಗಿಲ್ಲದ ಆ ಶಕ್ತಿನ ಅವ್ರಿಗಿಲ್ಲದ ಆ ಜ್ಞಾನನ ಅದನ್ನ ಪಡಿತಕ್ಕಂಥ ಅವಶ್ಯಕತೆ ಏನಿರುತ್ತೆ ಅಲ್ವಾ? ಇದು ಆಧ್ಯಾತ್ಮಿಕ ಕಾನೂನು. ಯಾರು ಶ್ರಮ ಪಡ್ತಾರೆ ಅವರಿಗೆ ಆ ಶ್ರಮದ ಫಲ ಸಿಗ್ಬೇಕು, ಅದ್ರ ಹೊರತಾಗಿ ಬೇರೆಯವರಿಗಲ್ಲ. ಅದು ದೇಹ ರೂಪದಲ್ಲಾದ್ರೂ ಸರಿ, ಮನುಷ್ಯರಿಗಾದ್ರೂ ಸರಿ. ಈಗ ಮನುಷ್ಯರಿಗೆ ಯಾರು ನೀವ್ ಹೇಳ್ತೀರಾ ಅವ್ರಿಗೆ ಗೊತ್ತಿಲ್ಲದೆ ಅನ್ಯರಿಗೆ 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 ಈಗ ಮಾತಾಡ್ತಾರೆ, ಅವ್ರಿಗೆ ಗೊತ್ತೇ ಅರಿವಿಲ್ದೆ ಅದೇನಾಗುತ್ತೆ, ಸರ್ಕ್ಯುಲೇಟ್ ಆಗ್ಬಿಡುತ್ತೆ ಎಲ್ಲ ಕಡೆ ಜ್ಞಾನ. ಆಗೇನಾಗುತ್ತೆ, ಈಗೂ ಕೂಡ ಆಧ್ಯಾತ್ಮಿಕದಲ್ಲಿ ಉಂಟು. ಯಾರಿಗಿನ್ನೂ ಆ ಲೆವೆಲಿಗೆ ಬಂದಿರೋದಿಲ್ಲ, ಅದಕ್ಕೆ ಮುಂಚೆ ಕೊಟ್ಬಿಟ್ರೆ ತಪ್ಪಾಗುತ್ತೆ ಅಲ್ವಾ? ಒಬ್ರು ಯಾರೋ ಒಬ್ಬ ವ್ಯಕ್ತಿ ಇದ್ರು, ಅದರಲ್ಲಿ ಯಾವುದೋ ಒಂದು ಸೈಂಟಿಸ್ಟ್ ಕಂಡಿಡ್ತಕ್ಕಂಥ ವಿಧಾನದಲ್ಲಿ ಇನ್ನೂ ಪರಿಣಿತಿ ಇಲ್ಲ, ABCD ಇನ್ನೂ ಫಸ್ಟ್ ಸ್ಟೇಜಿಗೆ ಅಪಾಯಿಂಟ್ ಮಾಡಿದ್ದಾರೆ. ಆ ಒಂದು ಸ್ಥಾನಕ್ಕೆ ಹೋಗೋದಕ್ಕೆ ಇನ್ನೊಂದು 5-6-10 ವರ್ಷ ಬೇಕು. ಅದಕ್ಕೆ ಮುಂಚಿತವಾಗಿ ಗೊತ್ತಾಗ್ಬಿಟ್ರೆ ಇನ್ನು 5-6 ವರ್ಷದಲ್ಲಿ ಕಲಿಯೋದೇನಿರುತ್ತೆ ಅದನ್ನು ಕಲೀಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಅಲ್ಲಿಗೆ ಹೋದ್ರೆ ಅದನ್ನ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲೂ ಫೇಲು ಅಲ್ಲೂ ಫೇಲು. ಹಾಗೆ ಮನುಷ್ಯನ ವಿಚಾರದಲ್ಲೂ ಆತ್ಮದ ವಿಚಾರದಲ್ಲೂ ಭಗವಂತನ ಲೆಕ್ಕಾಚಾರ ತುಂಬಾ ಇರುತ್ತೆ. ಹಾಗಾಗಿ ನಿಮ್ಮ ಅನುಭವಗಳನ್ನ ಬೇರೆಯವರಿಗೆ ಹೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಹೇಳಿದ್ರೆ ಆ ಅನುಭವಗಳು ನಿಲ್ತಾವೆ. ಅಂತ ಸಂದರ್ಭದಲ್ಲಿ ನಿಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ತೊಡಕಾಗತ್ತೆ. ನೀವು ಧ್ಯಾನಾಭ್ಯಾಸವನ್ನು ಮಾಡೋದಾಗ್ಲಿ ಅಥವಾ ಆಧ್ಯಾತ್ಮಿಕದಲ್ಲಿ ಜ್ಞಾನ ಸಂಪಾದನೆಯನ್ನ ಮಾಡೋದಾಗ್ಲಿ, ಜ್ಞಾನ ಸಂಪಾದನೆಯನ್ನ ಮಾಡಿ ಅದು ಇತರರಿಗೆ ಹಂಚಬಾರ್ದು. ಯಾವಾಗ ಇತರರಿಗೆ ಹಂಚಕ್ ಹೋಗ್ತೀರ ಅಂತ ಟೈಮಲ್ಲೂ ಕೂಡ ಓ ಇವ್ರು ಹೇಳ್ಬಿಡ್ತಾರೆ, ಇದ್ ಮಾಡ್ಬಿಡ್ತಾರೆ, ಯಾವ್ದನ್ನ ಗೌಪ್ಯವಾಗಿಟ್ಟಿರ್ತಾರೆ ಸೃಷ್ಟಿಯಲ್ಲಿ, ಅದನ್ನ ನೀವು ಬಹಿರಂಗ ಪಡಿಸ್ಲಿಕ್ಕೆ ಹೋದ್ರೆ ನಿಮ್ಗೆ ಗೊತ್ತಾಯ್ತು, ನೀವೇ ಅದಕ್ಕೆ ಏಬಲ್ ಇರ್ತೀರ ಅನ್ಕೊಳ್ಳಿ, ನಿಮ್ಗೆ ಗೊತ್ತಾಯ್ತು, ನಿಮಗೆ ಹೇಳ್ಕೊಟ್ರು, ಆಗ ನೀವು ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಲ್ಲ, ಹೇಳ್ಬಿಟ್ರಿ. ಖುಷಿಗೆ ಹೇಳಿದ್ರು ಅಥವಾ ಗೊತ್ತಿದೆ ಅಂತ ಹೇಳಿದ್ರೆ ಏನೋ ಒಂದು ಕಾರಣಕ್ಕೆ ಹೇಳ್ಬಿಡ್ತೀರಿ. ಆಗೇನಾಗತ್ತೆ, ಆಗ ಆಧ್ಯಾತ್ಮಿಕ ಕಾನೂನಿನ ವಿಧಾನದಲ್ಲಿ ಅದಕ್ಕೆ ಅವಕಾಶ ಇರೋದಿಲ್ಲ. ಆ ಸಂದರ್ಭಕ್ಕೆ ಜ್ಞಾನ ಪಡೆದರೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಹಾಗಾಗಿ ನೀವು ಅವರಿಗೆ ನಿಮ್ಮ ಮೂಲಕ ಹೇಳಿ ಜ್ಞಾನ ಕೊಡಬೇಕು ಅಂತ ಇರೋದಿಲ್ಲ, ಏನು ಅದರ ಅವಶ್ಯಕತೆ ಇರೋದಿಲ್ಲ. ಅವ್ರಿಗೂ ಸಿಗುತ್ತೆ, ಅವರು ಆ ವಿಭಾಗದಲ್ಲಿ ಸಾಗಿದ್ರೆ ಸಾಕು, ಆಗ ಲಭ್ಯ ಆಗುತ್ತೆ. ಹಾಗಾಗಿ ಅಂತಹ ಆಧ್ಯಾತ್ಮ ಜ್ಞಾನ ಧ್ಯಾನದ ಅನುಭವಗಳನ್ನ ಹೇಳ್ಬಾರ್ದು. ಯಾಕೆಂದ್ರೆ ಅವಕ್ಕೆ ಲೋಕಕ್ಕೆ ಕಾಂಟ್ಯಾಕ್ಟ್ ಇರುತ್ತೆ, ಲೋಕ ಸಂಚಾರಕ್ಕಿರುತ್ತೆ, ಶಕ್ತಿ ಸಕಾರಾತ್ಮಕ ಶಕ್ತಿಗಳ ಕ್ಷೇತ್ರಕ್ಕಿರುತ್ತೆ, ಸಕಾರಾತ್ಮಕ ಶಕ್ತಿಗಳ ಉಪಸ್ಥಿತಿಗಿರುತ್ತೆ. ಆ ಸಂದರ್ಭದಲ್ಲಿ ಅನ್ಯರು ದಾಳಿ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ, ಮನುಕುಲದ ನಾಶಕ್ಕೆ ಕಾರ್ಯ ಮಾಡ್ತಕ್ಕಂಥದ್ದು ಬೇಕಾದಷ್ಟು ನಡೀತಾ ಇದೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಅಡಚಣೆಗಳಾಗುತ್ತೆ. ಇದೆಲ್ಲ ಕೂಡ ಆಂತರಿಕ ಆಧ್ಯಾತ್ಮಿಕ ವಿಷಯಗಳಿರ್ತವೆ. ಹಾಗಾಗಿ ಅನುಭವಗಳೇನಿರ್ತವೆ, ಆಧ್ಯಾತ್ಮಿಕ ವಿಚಾರಗಳೇನಿರ್ತವೆ, ಅದನ್ನ ಎಲ್ಲರ ಹತ್ರನೂ ಕೂಡ ನೀವು ಹೇಳ್ಕೋಬಾರ್ದು. ನಿಮ್ಮ ಆಧ್ಯಾತ್ಮಿಕ ಜರ್ನಿಗೆ ಮತ್ತು ಧ್ಯಾನದ ಅಭ್ಯಾಸಕ್ಕೆ ಮತ್ತು ಅನುಭವಗಳು. ಈಗ ಎಷ್ಟು ಜನ ನನಗೆ ಮೊದಲೆಲ್ಲ ಚೆನ್ನಾಗಿ ಈ ಧ್ಯಾನದಲ್ಲಿ ಕೂತ್ಕೊಂಡ್ರೆ ಬೆಳಕು ಕಾಣಿಸೋದು, ಲೋಕಗಳು ಕಾಣಿಸೋದು, ಅದು ಇದು ಕಾಣಿಸೋದು, ಈಗ ನಂಗೆ ಕಾಣಿಸ್ತಾನೆ ಇಲ್ಲ ಅಂತಾರೆ. ಅದಕ್ಕೆ ಈ ಥರದ್ದು ಏನಾದ್ರು ತೊಡಕಾಗಿರುತ್ತೆ. ಅವ್ರವ್ರಿಗೆ ಸಂಬಂಧಪಟ್ಟಂತೆ ಈ ಅಂಶಗಳನ್ನ ಗಮನಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ.